ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗ ಚಿಕ್ಕಮಗಳೂರು ಇವರ ವತಿಯಿಂದ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪುಸ್ತಕ ವಿತರಣೆ ಮಾಡಲಾಯಿತು ವಕೀಲರಾದ ಅನಿಲ್ ಕುಮಾರ್ ಅವರು ಮಾತನಾಡಿ ಯಾವುದೇ ಒಬ್ಬ ವ್ಯಕ್ತಿ ಘನತೆಯಿಂದ ಬದುಕಬೇಕು ಎಲ್ಲ ಅವಕಾಶವನ್ನ ಪಡೆಯಬೇಕು ಜಾಗೃತರಾಗಿರಬೇಕು ಜ್ಞಾನ ಸಂಪಾದನೆ ಆಗಬೇಕು ಅಂದರೆ ಶಿಕ್ಷಣ ಅತಿ ಮುಖ್ಯ ಈ ನಿಟ್ಟಿನಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅರಿವು ಮೂಡಿಸುವ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಪುಸ್ತಕ ವಿತರಣೆ ಮಾಡಲಾಯಿತು ಎಂದರು ಈ ರಾಜ್ಯದ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನ ಪ್ರಯುಕ್ತ ನಾವು ಚಿಕ್ಕಮೂರು ಜಿಲ್ಲೆ ಜಿ ಪರಮೇಶ್ವರ ಅವರ ಬಳಗದ ವತಿಯಿಂದ ಎಲ್ಲ ಸ್ನೇಹಿತರು ಒಟ್ಟುಗೂಡಿ ಇವತ್ತು ಅವರ ಕಾರ್ಯಕ್ರಮವನ್ನು ಏನು ಜನ್ಮದಿನ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡಿದ್ದು ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕನೂರು ಜಿಲ್ಲೆಯ ಪ್ರತಿಷ್ಠಿತ ಎಮ್ ಇ ಎಸ್ ಕಾಲೇಜ್ ಮಲೆನಾಡು ವಿದ್ಯಾಸಂಸ್ಥೆ ಇಲ್ಲಿ ಬಂದು ಡಿಗ್ರಿ ಮಕ್ಕಳಿಗೆ ಸಂವಿಧಾನದ ಪುಸ್ತಕಗಳನ್ನು ಹಂಚಿ ಅವರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು ಮತ್ತು ಜಾಗೃತಿ ಮೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಿದ್ದೀವಿ ಈಗ ಆಲ್ರೆಡಿ ಪ್ರತಿ ವರ್ಷ ನಾವು ಹಾಸ್ಪಿಟ್ಲು ಮತ್ತು ವೃದ್ಧಾಶ್ರಮ ಮಾಡ್ತಿದ್ರು ಆದರೆ ಇವತ್ತಿನ ಜಾಗತಿಕ ಕಾರ್ಯಕ್ರಮ ಜಾಗತಿಕ ದಿನದಲ್ಲಿ ಮತ್ತು ಪ್ರಸ್ತುತ ದಿನದಲ್ಲಿ ಸಂವಿಧಾನ ಎಷ್ಟು ಅವಶ್ಯಕತೆ ಇದೆ ಮತ್ತು ಮಕ್ಕಳು ಬರೀ ಪಠ್ಯವಾಗಿ ಬಳಸ್ತಲೇ ಪ್ರತಿಯೊಬ್ಬ ಮಕ್ಕಳು ಕೂಡ ಸಂವಿಧಾನದ ಮತ್ತು ಸಂವಿಧಾನಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು ಎಚ್ಒಡಿ ವೀರಣ್ಣ ಗೌಡ ಅವರು ಮಾತನಾಡಿ ಸಂವಿಧಾನ ಕೇವಲ ಪುಸ್ತಕವಲ್ಲ ಅದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಸಂವಿಧಾನವಿಲ್ಲದೆ ನಾವು ನಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ ಇಡೀ ವಿಶ್ವದಲ್ಲಿ ನಮ್ಮ ಸಂವಿಧಾನ ಶ್ರೇಷ್ಠ ಸಂವಿಧಾನ ಬುಡಕಟ್ಟು ಸಮುದಾಯದಲ್ಲಿ ಹುಟ್ಟಿದ ದ್ರೌಪದಿ ಮುರ್ಮು ಅವರು ಇಂದು ಭಾರತ ದೇಶದ ರಾಷ್ಟ್ರಪತಿಯಾಗಿದ್ದಾರೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಸಂವಿಧಾನ ಎಂದು ಹೇಳಿದರು ಮಾತನಾಡಿದ್ದೀವಿ ನಿನ್ನೆ ದಿನ ಕೂಡ ಕಾಲೇಜಲ್ಲಿ ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ವಿಶೇಷ ಉಪನ್ಯಾಸ ಇತ್ತು ಬೆಳಗ್ಗೆ ಹತ್ತುವರೆಯಿಂದ ಐದೂವರೆವರೆಗೂ ಸಂವಿಧಾನದ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ ಮಕ್ಕಳಿಗೆ ಸಂವಿಧಾನ ಅನ್ನೋದು ಬರೀ ಪುಸ್ತಕ ಅಲ್ಲ ಒಂದು ಗ್ರಂಥನೂ ಕೂಡ ಅಲ್ಲ ನಮ್ಮ ಜೀವನದ ಅವಿಭಾಜ್ಯ ಅಂಗ ಸಂವಿಧಾನ ಇರ್ತಕ್ಕಂಥದ್ದು ಸಂವಿಧಾನ ಇಲ್ಲದೆ ನಾವು ನಮ್ಮ ಬದುಕನ್ನು ಕಟ್ಕೊಳ್ಳಕ್ಕೆ ಸಾಧ್ಯ ಇಲ್ಲ ನಮ್ಮ ವ್ಯಕ್ತಿತ್ವವನ್ನು ಕಟ್ಕೊಳ್ಳಿಕ್ಕೆ ಖಂಡಿತವಾಗ್ಲು ಕೂಡ ಸಾಧ್ಯ ಇಲ್ಲ ಇಡೀ ವಿಶ್ವದಲ್ಲಿ ನಮ್ಮ ಸಂವಿಧಾನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರನ ಎಪ್ಪತ್ನಾಲ್ಕನೇ ಪುಟ್ಟಹಬ್ಬವನ್ನು ಚಿಕ್ಕಮಗ್ಳೂರ ಭಾಗದಲ್ಲಿ ನಮ್ಮ ಪರಮೇಶ್ವರ ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡ್ತಾ ಇದ್ವಿ ಇವತ್ತು ವಿಶೇಷತೆ ಏನಪ್ಪ ಅಂತಂದರೆ ಸಂವಿಧಾನದ ಅರಿವು ಎಂಬ ಬುಕ್ಸನ್ನು ಇಡೀ ಈ ಕಾಲೇಜ್ ಎಮ್ ಬಿ ಎಸ್ ಕಾಲೇಜ್ಗೆ ನಾವು ವಿತರಣೆ ಮಾಡ್ತಾ ಇದ್ವಿ ಮಲೆನಾಡು ವಿದ್ಯಾಸಂಸ್ಥೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹಮಂತ್ರಿಗಳು ಈ ರಾಜ್ಯದ ಎರಡನೇ ಬಾರಿ ಗೃಹಮಂತ್ರಿಗಳಾಗಿದ್ದಾರೆ ಮತ್ತು ಅವರು ಶಿಕ್ಷಣ ತಜ್ಞರು ಕೂಡ ಹೇಳಿದ್ರೆ ಗಂಗಾಧರವನವರು ಅವರ ಫಾದರು ಶಿಕ್ಷಣ ಟ್ರಸ್ಟ್ಗಳನ್ನು ಕಟ್ಟಿ ಇವತ್ತು ಮೆಡಿಕಲ್ ಕಾಲೇಜುಗಳು ಇಂಜಿನಿಯರಿಂಗ್ ಕಾಲೇಜುಗಳನ್ನ ತುಮಕೂರಿನಲ್ಲಿ ಕಟ್ಟಿ ವಿದ್ಯಾದಾನವನ್ನು ಮಾಡ್ತಕ್ಕಂಥ ಜಿ ಪರಮೇಶ್ವರವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಅಭಿಮಾನಿಗಳ ಬಳಗ ಎ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗ ವತಿಯಿಂದ ಇವತ್ತು ಎಮ್ ಎಸ್ ಶಾಲೆಗೆ ನಾವು ಕಾನೂನು ಏನು ಸಂವಿಧಾನ ಅರಿವು ಕೊಟ್ಟಿದ್ದೀವಿ ತಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ದಾರಿಯಲ್ಲಿ ಹಾಕಿಬಿಟ್ಟಿರೋ ದಾರಿ ನಡಿಬೇಕು ಸಂವಿಧಾನದ ದಾರಿ ನಡೆದ್ರೆ ಈ ದೇಶ ಚೆನ್ನಾಗಿರುತ್ತೆ ನಾವೆಲ್ಲರೂ ಕೂಡ ಚೆನ್ನಾಗಿರುತ್ತೆ ಕೇಳಿ ಈ ಪದ್ಮೇಶ್ವರ ಅವರಿಗೆ ಎಪ್ಪತ್ನಾಲ್ಕನೇ ಬಂದ ಶುಭಾಶಯಗಳು ಇವತ್ತಿನ ಸಹ ಈ ಕಾಲೇಜಿಗೆ ಬಂದು ಸಂವಿಧಾನ ಬುಕ್ಗಳನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿರೋದು ಒಳ್ಳೆ ಬೆಳವಣಿಗೆ ಈ ಒಳಗೆ ತುಂಬ ವಿಶೇಷವಾಗಿದೆ ಅದು ಏಕೆಂಥೇಳಿದರೆ ಕೆಲವು ಮಕ್ಕಳಿಗೆ ಈ ಕೂಡ ಪ್ರಶ್ನೆಗಳನ್ನು ಕೊಡ್ತಾ ಇರ್ತಾರೆ ಹಾಗಾಗಿ ಮಕ್ಕಳು ಇದನ್ನು ಚೆನ್ನಾಗಿ ಓದಿ ಅವರು ತಿಳ್ಕೊಂಡ್ರೆ ಈ ಬದುಕು ಹೇಗೆ ಸಂವಿಧಾನದಲ್ಲಿ ಎಷ್ಟು ಶಕ್ತಿ ಇದೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಬಡವರಿಗೆ ಎಲ್ಲ ವರ್ಗದ ಜನಗಳಿಗೆ ಹೇಗೆ ಈ ದೇಶದಲ್ಲಿ ಬದುಕಕ್ಕೆ ಒಂದು ದಾರಿ ತೋರಿಸ್ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಈ ಸಂವಿಧಾನ ಕುತ್ಕೊಳ್ಳಿದೆ ಆ ಓದಿ ಓದ್ಕೊಂಡು ಎಲ್ಲ ಕೂಡ ಪ್ರಜ್ಞಾವಂತರ ಹಾಗೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನೇಶ್ ಭೀಮ್ ಆರ್ಮಿ ರೈತ ಘಟಕದ ಜಿಲ್ಲಾಧ್ಯಕ್ಷರಾದ ರಾಜಣ್ಣ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಉಪಸ್ಥಿತಿ